ಹೆಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸವಿ ಕನ್ನಡ ಮೂರನೆಯ ತರಗತಿ ಪಾಠ 6 ಈಸೂರ ಸ್ವಗತ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ. ಏಸೂರು, ಏಸೂರು ಅಂದರೆ ಎಷ್ಟು ಊರು. ದಂಡೆ, ದಂಡೆ ಅಂದರೆ ದಡ. ತೊಲಗು, ಹೋಗು. ಚಳುವಳಿ, ಹೋರಾಟ. ಪ್ರೇರಿತ, ಪ್ರಚೋದಿತ. ತೆರಿಗೆ, ಕರ, ಕಂದಾಯ. ಧಿಕ್ಕರಿಸು, ತಿರಸ್ಕರಿಸು. ಪ್ರತಿಭಟನೆ, ವಿರೋಧ. ನಿರಾಯುಧ, ಆಯುಧವಿಲ್ಲದೆ, ಆಯುಧವಿಲ್ಲದೆ ಅಂತಾಗಿದೆ ಇದು, ಆಯುಧವಿಲ್ಲದೆ. ಲಾಠಿ, ಬಿದಿರಿನ ಕೋಲು. ರೊಚ್ಚಿಗೆದ್ದ, ಕೋಪಗೊಂಡ. ಘೋಷಣೆ, ಗಟ್ಟಿಯಾಗಿ ಕೂಗು.
ಲೂಟಿ,
ದೋಚು. ಬಂಡೇಳು, ದಂಗೆ. ಧೃತಿಗೆಡು, ಧೈರ್ಯಗುಂದು. ಫಲಕ, ಬರಹದ ಹಲಗೆ. ಆಜ್ಞೆ, ಆದೇಶ. ದಂಡ, ಜುಲ್ಮಾನೆ. ಹರಸು, ಆಶೀರ್ವದಿಸು. ಕಲಿಗಳು, ವೀರರು. ಅಗಸೆ, ಊರ ಮುಂದಿನ ಹೆಬ್ಬಾಗಿಲು ಅಥವಾ ಮುಖ್ಯ ದ್ವಾರ. ಈಗ ಟಿಪ್ಪಣಿಯನ್ನು ನೋಡೋಣ. ಸ್ವಾತಂತ್ರ್ಯ ಪೂರ್ವ, ದೇಶ ಸ್ವತಂತ್ರವಾಗುವುದಕ್ಕೆ ಮುನ್ನ. ಸ್ವತಂತ್ರ ಹಳ್ಳಿ, ಪರಕೀಯರ ಆಡಳಿತದಿಂದ ಬಿಡುಗಡೆ ಹೊಂದಿದ ಗ್ರಾಮ. ಖಾತೆ ಕಿರ್ದಿ, ಮನೆ, ಭೂಮಾಲೀಕರ ವಿವರವಿರುವ ಕಂದಾಯ ದಾಖಲೆ ಪುಸ್ತಕ. ಬಲಿದಾನ, ಒಳಿತಿಗಾಗಿ ಮಾಡುವ ಜೀವದಾನ. ಕಂದಾಯ, ಮನೆ, ಭೂಮಿ, ವ್ಯಾಪಾರ, ವೃತ್ತಿ ಇತ್ಯಾದಿ ಗಳಿಕೆಯ ಮೇಲೆ ಸರ್ಕಾರ ವಿಧಿಸುವ ತೆರಿಗೆ. ಮೊಕದ್ದಮೆ, ಆಪಾದನೆಯನ್ನು ಆಧರಿಸಿ ಆಪಾದಿತನ ಮೇಲೆ ಆರೋಪಪಟ್ಟಿ ಸಿದ್ಧತೆ. ಅಮಲ್ದಾರ, ತಾಲೂಕಿನ ಭೂಕಂದಾಯ ಮುಂತಾದ ತೆರಿಗೆ ವಸೂಲು ಮಾಡಲು ಗೊತ್ತುಪಡಿಸಿರುವ ಅಧಿಕಾರಿ, ಈಗಿನ ತಹಶೀಲ್ದಾರ. ಮುಕ್ತಕಂಠ, ಸಂಕೋಚವಿಲ್ಲದೆ ನೇರವಾಗಿ ಹೇಳುವುದು. ಸ್ವಗತ, ತನಗೆ ತಾನೇ ಹೇಳಿಕೊಳ್ಳುವುದು. ಅ, ಒಂದು ವಾಕ್ಯದಲ್ಲಿ ಉತ್ತರಿಸು. 1. ಈಸೂರು ಯಾವ ಜಿಲ್ಲೆಯಲ್ಲಿದೆ? ಉತ್ತರ: ಈಸೂರು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. 2. ಗಾಂಧೀಜಿಯವರು ಆರಂಭಿಸಿದ ಚಳುವಳಿ ಯಾವುದು? ಉತ್ತರ: ಗಾಂಧೀಜಿಯವರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಚಳುವಳಿಯನ್ನು ಆರಂಭಿಸಿದರು.
ಈಸೂರಿನ ಜನತೆ ಯಾರ ಅಧಿಕಾರವನ್ನು ಧಿಕ್ಕರಿಸಿದರು? ಈಸೂರಿನ ಜನತೆ ಬ್ರಿಟಿಷ್ ಸರ್ಕಾರದ ಅಧಿಕಾರವನ್ನು ಧಿಕ್ಕರಿಸಿದರು. 4. ಈಸೂರಿನ ಜನತೆ ತಮ್ಮ ಹಳ್ಳಿಯನ್ನು ಏನೆಂದು ಘೋಷಿಸಿದರು? ಈಸೂರಿನ ಜನತೆ ತಮ್ಮ ಹಳ್ಳಿಯನ್ನು ಸ್ವತಂತ್ರ ಹಳ್ಳಿ ಎಂದು ಘೋಷಿಸಿದರು. 5. ಈಸೂರು ಜನರ ಘೋಷಣೆ ಏನು? ಏಸೂರ ಕೊಟ್ಟರು ಈಸೂರ ಬಿಡೆವು. ಇದು ಈಸೂರು ಜನರ ಘೋಷಣೆ. 6. ಸ್ಥಳೀಯ ಸರ್ಕಾರದ ಅಮಲ್ದಾರ ಮತ್ತು ಪೊಲೀಸರ ಹೆಸರೇನು? ಉತ್ತರ: ಸ್ಥಳೀಯ ಸರ್ಕಾರದ ಅಮಲ್ದಾರ ಜಯಣ್ಣ ಮತ್ತು ಪೊಲೀಸ್ ಮಲ್ಲಪ್ಪಯ್ಯ. 7. ಅಗಸೆ ಬಾಗಿಲಿನಲ್ಲಿ ಹಾಕಿದ್ದ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ: ಅಗಸೆ ಬಾಗಿಲಿನಲ್ಲಿ ಹಾಕಿದ್ದ ಫಲಕದಲ್ಲಿ ಬೇಜವಾಬ್ದಾರಿ ಸರ್ಕಾರಿ ಅಧಿಕಾರಿಗಳಿಗೆ ಈಸೂರಿನಲ್ಲಿ ಪ್ರವೇಶವಿಲ್ಲ ಎಂದು ಬರೆದಿತ್ತು. 8. ಹೊಸ ಸರ್ಕಾರದ ಅಧಿಕಾರಿಗಳು ಬ್ರಿಟಿಷ್ ಅಧಿಕಾರಿಗಳಿಗೆ ನೀಡಿದ ಆಜ್ಞೆ ಏನು? ಹೊಸ ಸರ್ಕಾರದ ಅಧಿಕಾರಿಗಳು ಬ್ರಿಟಿಷ್ ಅಧಿಕಾರಿಗಳಿಗೆ ರಾಜೀನಾಮೆ ಕೊಟ್ಟು ಗಾಂಧಿ ಟೋಪಿ ಹಾಕಿಕೊಂಡು ಈಸೂರು ಸರ್ಕಾರದಲ್ಲಿ ಕೆಲಸ ಮಾಡಬೇಕೆಂದು ಆಜ್ಞೆ ಮಾಡಿದರು. ಕಾರಣ ಕೊಡು. 1. ಈಸೂರು ಶಿವಮೊಗ್ಗ ಜಿಲ್ಲೆಗೆ ಹೆಸರು ತಂದಿತು. ಏಕೆಂದರೆ ತಮ್ಮದೇ ಸರ್ಕಾರ ರಚಿಸಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಿದ ಸ್ವಾತಂತ್ರ್ಯ ಪ್ರೇಮಿಗಳ ಊರು ಈಸೂರು. 2. ಹೊಸ ಸರ್ಕಾರದಲ್ಲಿ ಮಕ್ಕಳನ್ನು ಅಧಿಕಾರಿಗಳನ್ನಾಗಿ ಮಾಡಿದರು. ಏಕೆಂದರೆ ಭವಿಷ್ಯದ ಪ್ರಜೆಗಳಾದ ಮಕ್ಕಳನ್ನು ಒಳಗೊಂಡ ತಮ್ಮದೇ ಸರ್ಕಾರವನ್ನು ರಚಿಸಿ ಊರ ರಕ್ಷಣೆಗೆ ನಿಂತರು. ಈ ಬಿಟ್ಟ ಸ್ಥಳವನ್ನು ಸರಿಯಾದ ಪದದಿಂದ ತುಂಬು. 1. ಅಧಿಕಾರಿಗಳು ಕಂದಾಯ ವಸೂಲಿಗೆ ಡ್ಯಾಶ್ ಪುಸ್ತಕಗಳೊಂದಿಗೆ ಬಂದರು. ಖಾತೆ ಕಿರ್ದಿ. ಅಧಿಕಾರಿಗಳು ಕಂದಾಯ ವಸೂಲಿಗೆ ಖಾತೆ ಕಿರ್ದಿ ಪುಸ್ತಕಗಳೊಂದಿಗೆ ಬಂದರು. 2. ದೇವಸ್ಥಾನದ ಮುಂದೆ ಡ್ಯಾಶ್ ಸಭೆ ನಡೆಸಿದರು. ಗುಪ್ತ ಸಭೆ. 3. ಅವರಿಗೆ 50 ರೂಪಾಯಿ ಡ್ಯಾಶ್ ವಿಧಿಸಲಾಯಿತು. ದಂಡ.
ಇ ಸರಿ ತಪ್ಪು ಗುರುತಿಸು. 1. ಪಟೇಲ್ ಚನ್ನಬಸವಯ್ಯ ಮತ್ತು ಶಾನುಭೋಗ ರಂಗನಾಥರಾವ್ ಸ್ವತಂತ್ರ ಸರ್ಕಾರದ ಅಧಿಕಾರಿಗಳು. ತಪ್ಪು. 2. ಬ್ರಿಟಿಷ್ ಅಧಿಕಾರಿಗಳು ಗ್ರಾಮ ಪ್ರವೇಶಿಸದಂತೆ ಜನರು ಪ್ರತಿಭಟಿಸಿದರು. ಸರಿ. 3. ಈಸೂರಿನ ಸ್ವತಂತ್ರ ಸರ್ಕಾರದ ರಚನೆಯನ್ನು ತಿಳಿದ ಬ್ರಿಟಿಷ್ ಅಧಿಕಾರಿಗಳು ಸಂತಸಗೊಂಡರು. ತಪ್ಪು. ಉ ವಿರುದ್ಧಾರ್ಥಕ ಪದಗಳನ್ನು ಹೊಂದಿಸಿ ಬರೆಯಿರಿ. 1. ಆರಂಭ, ಮುಕ್ತಾಯ. 2. ಪ್ರವೇಶ, ನಿರ್ಗಮನ. 3. ಸೋಲು, ಗೆಲುವು, ಧೀರ, ಹೇಡಿ. ಆರಂಭ, ಮುಕ್ತಾಯ, ಪ್ರವೇಶ, ನಿರ್ಗಮನ, ಸೋಲು, ಗೆಲುವು, ಧೀರ, ಹೇಡಿ. ಸಾಮರ್ಥ್ಯಾಧಾರಿತ ಚಟುವಟಿಕೆ. ಅ ಕೊಟ್ಟಿರುವ ವಾಕ್ಯಗಳನ್ನು ನಕಲು ಮಾಡು. ಈ ವಾಕ್ಯಗಳನ್ನು ಕೊಟ್ಟಿದ್ದಾರಲ್ಲ, ಇದನ್ನು ಇಲ್ಲಿ ಬರ್ಕೊಂಡು ಹೋಗಬೇಕು. ಏಸೂರು ಕೊಟ್ಟರು ಈ ಸೂರು ಬಿಡೆವು ಎಂದು ಇಲ್ಲಿ ಬರ್ಕೊಂಡು ಹೋಗಬೇಕು. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ. ಬೇಜವಾಬ್ದಾರಿ ಅಧಿಕಾರಿಗಳಿಗೆ ಈ ಸೂರಿಗೆ ಪ್ರವೇಶವಿಲ್ಲ. ಇದನ್ನು ಬರ್ಕೊಂಡು ಹೋಗಿ. ನಂತರ ಇಲ್ಲಿ ಕೊಟ್ಟಿರುವ ವಾಕ್ಯಗಳನ್ನು ಸರಿಯಾದ ಕ್ರಮದಲ್ಲಿ ಬರೆ. ಇಲ್ಲಿ ಪದಗಳನ್ನು ಹಿಂದೆ ಮುಂದೆ ಕೊಟ್ಟಿದ್ದಾರೆ, ಇದನ್ನು ಜೋಡಿಸಿ ಸರಿಯಾಗಿ ಅರ್ಥ ಬರುವ ವಾಕ್ಯವನ್ನು ಮಾಡಬೇಕು. ಆಳುತ್ತಿದ್ದರು ಹಿಂದೆ ಬ್ರಿಟಿಷರು ಭಾರತವನ್ನು. ಹಿಂದೆ ಬ್ರಿಟಿಷರು ಭಾರತವನ್ನು ಆಳುತ್ತಿದ್ದರು. ಹಿಂದೆ ಬ್ರಿಟಿಷರು ಭಾರತವನ್ನು ಆಳುತ್ತಿದ್ದರು. ಸ್ವಾತಂತ್ರ್ಯ ಈಸೂರಿನವರು ಪ್ರೇಮಿಗಳು. ಈಸೂರಿನವರು ಸ್ವಾತಂತ್ರ್ಯ ಪ್ರೇಮಿಗಳು. ಈಸೂರಿನವರು ಸ್ವಾತಂತ್ರ್ಯ ಪ್ರೇಮಿಗಳು. ಈ ಚಿತ್ರ ನೋಡಿ ಕೊಟ್ಟಿರುವ ಪದಗಳನ್ನು ಬಳಸಿ ವಾಕ್ಯ ರಚಿಸಿ ಸೂಕ್ತ ವಿನ್ಯಾಸ ಹಾಗೂ ಅಂತರದೊಂದಿಗೆ ಬರೆ. ಇಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ. ಈ ಪದಗಳನ್ನು ಉಪಯೋಗಿಸಿ ಈ ಚಿತ್ರವನ್ನು ನೋಡಿ ಇಲ್ಲಿ ವಾಕ್ಯವನ್ನು ಮಾಡಬೇಕು. ನೋಡಿ, ಸೂರ್ಯನ ಬಿಸಿಲಿಗೆ, ಇಲ್ಲಿ ನೋಡಿ ಹೆಂಗಸು ಸೂರ್ಯನ ಬಿಸಿಲಿಗೆ ಬಟ್ಟೆ ಒಣಗಿಸ್ತಾ ಇದ್ದಾಳೆ. ಮೊದಲನೇ ವಾಕ್ಯ, ಸೂರ್ಯನ ಬಿಸಿಲಿಗೆ ಹೆಂಗಸು ಬಟ್ಟೆಯನ್ನು ಒಣಗಿಸಲು ಹಾಕುತ್ತಿದ್ದಾಳೆ. ಇಲ್ಲಿ ಬಂತು ಸೂರ್ಯ, ಬಂತು ಬಿಸಿಲು, ಬಿಸಿಲಿಲ್ಲ, ಒಣಗಿಸು, ಹೆಂಗಸು, ಹೆಂಗಸು, ಬಟ್ಟೆ, ಬಟ್ಟೆಯನ್ನು ಒಣಗಿಸಲು ಹಾಕುತ್ತಿದ್ದಾಳೆ. ನಂತರ ಹೆಂಗಸು ದಾರಕ್ಕೆ ಪ್ಯಾಂಟು, ಸೀರೆ, ಲಂಗ ಹಾಕುತ್ತಿದ್ದಾಳೆ. ಹೆಂಗಸು ದಾರಕ್ಕೆ ಪ್ಯಾಂಟು, ಸೀರೆ, ಲಂಗ ಹಾಕುತ್ತಿದ್ದಾಳೆ ಅಥವಾ ಒಣಗಿಸುತ್ತಿದ್ದಾಳೆ ಅಂತ ಹೇಳಿನೂ ಬರಿಬಹುದು ನೀವು, ಸರಿನಾ? ನೆಕ್ಸ್ಟ್ ಅಭ್ಯಾಸ.
ಈಗ ಭಾಷಾಭ್ಯಾಸ. ಅ, ಚಿತ್ರ ನೋಡಿ ಮಾದರಿಯಂತೆ ಬರೆ. ಇಲ್ಲಿ ಗಾಡಿ ಇದೆ, ಇಲ್ಲಿ ಮೂರು ಗಾಡಿಗಳಿವೆ. ಗಾಡಿಗಳು ಅಂತ ಹೇಳಿ ಬರಿಬೇಕು. ಏಕವಚನ, ಬಹುವಚನ. ಕುದುರೆ, ಕುದುರೆಗಳು. ಗಿಳಿ, ಗಿಳಿಗಳು. ಆವರಣದಲ್ಲಿ ಕೊಟ್ಟಿರುವ ಸೂಕ್ತ ಪದ ಆರಿಸಿ ಮಾದರಿಯಂತೆ ಬಹುವಚನ ಪದಗಳನ್ನು ಬರೆಯಿರಿ. ಮಾದರಿ: ಅಕ್ಕ, ಅಕ್ಕಂದಿರು. ಅಣ್ಣ, ಅಣ್ಣಂದಿರು, ಅಣ್ಣಂದಿರು. ತಮ್ಮ, ತಮ್ಮಂದಿರು, ತಮ್ಮಂದಿರು ಅಂತಿದೆಯಲ್ಲ, ತಮ್ಮಂದಿರು. ಚಿಕ್ಕಮ್ಮ, ಚಿಕ್ಕಮ್ಮ, ಚಿಕ್ಕಮ್ಮಂದಿರು. ಅಜ್ಜ, ಅಜ್ಜಂದಿರು, ಅಜ್ಜಂದಿರು. ಮಾವ, ಮಾವಂದಿರು, ಮಾವಂದಿರು. ಚಿಕ್ಕಪ್ಪ, ಚಿಕ್ಕಪ್ಪಂದಿರು, ಚಿಕ್ಕಪ್ಪಂದಿರು. ಇದಿಷ್ಟು ಏಕವಚನ ಬಹುವಚನಗಳಾಯಿತು. ಈ ಚಿತ್ರವನ್ನು ಗಮನಿಸು. ಮಾದರಿಯಂತೆ ಒಂದಕ್ಕಿಂತ ಹೆಚ್ಚು ಇರುವುದನ್ನು ಬಹುವಚನದಲ್ಲಿ ಬರೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಒಂದಕ್ಕಿಂತ ಜಾಸ್ತಿ ಯಾವುದಿದೆಯೋ ಅದನ್ನು ಬಹುವಚನದಲ್ಲಿ ಇಲ್ಲಿ ಬರಿಬೇಕು, ಸರಿನಾ? ನೋಡಿ ಮಾದರಿಗಳು: ಮನೆಗಳಿವೆ, ಮರಗಳು, ಮಳಿಗೆಗಳು, ಜನರು, ಗಿಡಗಳು. ನಿಮಗಿದು ತಿಳಿದಿರಲಿ. ಒಂದು ಎಂಬ ಅರ್ಥ ಕೊಡುವ ಪದಗಳು ಏಕವಚನ, ಒಂದಕ್ಕಿಂತ ಹೆಚ್ಚು ಎಂಬ ಅರ್ಥ ಕೊಡುವ ಪದಗಳು ಹಾಗೂ ಗೌರವ ಸೂಚಕ ಪದಗಳು ಬಹುವಚನ. ನಂತರ ಭಾಷಾ ಚಟುವಟಿಕೆ. ಅ, ಇಲ್ಲಿ ಕೊಟ್ಟಿರುವ ಕೆಲವು ಅನ್ಯ ದೇಶೀಯ ಶಬ್ದಗಳನ್ನು ಓದಿ ತಿಳಿ. ಅರೇಬಿಕ್ ಪದ ಖಾತೆ ಕಿರ್ದಿ. ಇದು ಪದಗಳು, ಅನ್ಯ ದೇಶೀಯ ಪದಗಳು. ಅರೇಬಿಕ್ ಪದ ಯಾವುದು ಅಂದರೆ ಖಾತೆ ಕಿರ್ದಿ, ಇದು ಅರಬಿಕ್ ಪದ. ಅಮಲ್ದಾರ, ಮೊಕದ್ದಮೆ, ಕಚೇರಿ, ಕುರ್ಚಿ, ಇದೆಲ್ಲ ಅರಬಿಕ್ ಪದ. ಇನ್ನು ಇಂಗ್ಲೀಷ್ ಪದ ಯಾವುದು ಅಂದರೆ scooter, bucket, knicker, pant, bank. Hindustani ಪದ ಟೋಪಿ, ಗಡಿಯಾರ, ಗಾಡಿ, ಗಿರಾಕಿ, ಗಾಬರಿ. ಒಂದು ಭಾಷೆಯ ಮೂಲ ಪದಗಳನ್ನು ದೇಶ್ಯ ಶಬ್ದಗಳೆಂದು, ಬೇರೆ ಭಾಷೆಗಳಿಂದ ತೆಗೆದುಕೊಂಡ ಶಬ್ದಗಳನ್ನು ಅನ್ಯ ದೇಶೀಯ ಶಬ್ದಗಳೆಂದು ಕರೆಯುವರು. ಆ, ನುಡಿಗಟ್ಟುಗಳ ಅರ್ಥ ತಿಳಿಯಿರಿ. ನುಡಿಗಟ್ಟು ಅರ್ಥ: ಎತ್ತಿದ ಕೈ ಅಂದರೆ ಪ್ರವೀಣ, ನಿಪುಣ, ಜಾಣ ಅಂತ ಹೇಳಿ. ಕಬ್ಬಿಣದ ಕಡಲೆ ಕಠಿಣವಾದ ವಿಷಯ. ತಲೆ ಹಾಕು ಅಂದರೆ ಮಧ್ಯಪ್ರವೇಶಿಸು. ಎಳ್ಳಷ್ಟು ಅತ್ಯಲ್ಪ. ರೈಲು ಬಿಡು, ರೈಲು ಬಿಡು ಅಂದರೆ ಸುಳ್ಳು ಹೇಳು. ಕಾಲು ತೆಗೆ, ಹೊರಡು.
ಈ ವಾಕ್ಯದಲ್ಲಿನ ಬಿಟ್ಟ ಸ್ಥಳವನ್ನು ಹಿಂದೆ ಕೊಟ್ಟಿರುವ ನುಡಿಗಟ್ಟುಗಳಲ್ಲಿ ಸೂಕ್ತವಾದುದನ್ನು ಆರಿಸಿ ಬರೆ. 1. ರಾಜು ಕೆಲಸ ಮಾಡುವುದರಲ್ಲಿ ಎತ್ತಿದ ಕೈ. 2. ಅವರು ಮಾತನಾಡುವಾಗ ನಾನು ಅನಾವಶ್ಯಕವಾಗಿ ತಲೆ ಹಾಕುವುದಿಲ್ಲ. ಕೆಲವರು ತಮಗೆ ಗೊತ್ತಿಲ್ಲದಿದ್ದರೂ ಸುಮ್ಮನೆ ರೈಲು ಬಿಡುವರು. ಅಮ್ಮ ಕೆಲಸ ಹೇಳಿದರೆ ನನ್ನ ತಮ್ಮ ಕಾಲು ತೆಗೆಯುವನು. ನುಡಿಗಟ್ಟು ಎಂದರೆ ವಿಶಿಷ್ಟವಾದ ಮಾತಿನ ಜೋಡಣೆ. ವೃತ್ತಪತ್ರಿಕೆಯಲ್ಲಿರುವ ಮುದ್ರಿತ ಅಕ್ಷರಗಳನ್ನು, ದಪ್ಪ ಅಕ್ಷರಗಳು, ಸಣ್ಣ ಅಕ್ಷರಗಳು, ಪದಗಳನ್ನು ಕತ್ತರಿಸಿ ಇಲ್ಲಿ ಅಂಟಿಸುವುದು, ಇಲ್ಲಿ ಅಂಟಿಸಬೇಕು.